ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾವು ಪರಿಚಯವನ್ನು ಮಾಡಿಸಿಕೊಡುತ್ತಿರುವಂತಹ ಹುಡುಗಿಯ ಹೆಸರು ಸಂಯುಕ್ತ ಅಂತ. ಇವರ ವಯಸ್ಸು ಇಪ್ಪತ್ತೆಂಟು ವರ್ಷ. ಇವರು ಮೂಲವಾಗಿ ಹಾಸನದವರು. ಎಂ ಬಿ ಬಿ ಎಸ್ ಅನ್ನು ಕಂಪ್ಲೀಟ್ ಮಾಡಿ ಈಗ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಹಾಸ್ಪಿಟಲ್ನಲ್ಲಿ ಜೂನಿಯರ್ ಡಾಕ್ಟರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಸಂಯುಕ್ತ ಅವರ ವೈಯಕ್ತಿಕ ಸಾರಿ ಸಂಯುಕ್ತರವರ ವ್ಯಕ್ತಿತ್ವ ತುಂಬ ಸೀರಿಯಸ್ ಬಟ್ ಕೈಂಡ್ ಹಾರ್ಟೆಡ್ ಆಗಿದೆ. ಹಾಗೆ ಪೇಷಂಟ್ ಕೇರ್ ಬಗ್ಗೆ ತುಂಬ ಡೆಡಿಕೇಟೆಡನ್ನು ಮಾಡ್ತಾರೆ. ಬಾಳಿನ ಪ್ರತಿಯೊಂದು ಕ್ಷಣವನ್ನು ಮೀನಿಂಗ್ಫುಲ್ ಆಗಿ ಬದುಕಬೇಕೆಂಬ ಆಕಾಂಕ್ಷೆಯನ್ನು ಕೂಡ ಹೊಂದಿದ್ದಾರೆ. ಕಾಲೇಜಿನ ದಿನಗಳಲ್ಲಿ ಅವರು ಎಷ್ಟೇ ಶ್ರಮಪಟ್ಟರೂ ಸ್ಟಡೀಸ್ನಲ್ಲಿ ಸದಾ ಟಾಪ್ ಇದ್ದರು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸಂಯುಕ್ತರವರ ಕನಸು ಒಳ್ಳೆಯ ಅರ್ಥೈಸುವ, ಜವಾಬ್ದಾರಿಯುತ, ಸಹಾನುಭೂತಿಯನ್ನು ಹೊಂದಿರುವ ಗಂಡು ಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗೆ ಅವಳ ಪ್ರೊಫೆಷನ್ ಅರ್ಥ ಮಾಡಿಕೊಂಡು ಸಪೋರ್ಟ್ ಮಾಡುವವನು ಆಗಿರಬೇಕಂತೆ. ಅವರಿಗೆ ಮನಿ, ಲುಕ್ಸ್, ಕ್ಯಾಸ್ಟ್ ಯಾವುದೂ ಮುಖ್ಯವಲ್ಲ. ಆದರೆ ಒಬ್ಬರಿಗೆ ಒಬ್ಬರು ಪ್ರೋತ್ಸಾಹ, ಗೌರವ ಇರುವುದು ಮುಖ್ಯ ಎಂದು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ಸಂಯುಕ್ತರವರು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸಂಯುಕ್ತರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸಂಯುಕ್ತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾವು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇವೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡಿದ್ರೆ ಸಂಯುಕ್ತರವರು ತುಂಬ ಕಾಲ್ಮ್ ನೇಚರನ್ನು ಹೊಂದಿರುವವರು. ಹಾಗೆ ಪೇಂಟಿನೆಸ್, ಕೇರ್, ಸೆಲ್ಫ್ ಕಾನ್ಫಿಡೆನ್ಸ್ ಅವರ ಮುಖ್ಯ ಗುಣಗಳು ಕೂಡ ಆಗಿವೆ. ಬುಕ್ಸನ್ನು ಓದೋದು, ಕುಕ್ಕಿಂಗ್ ಹಾಗೂ ಟ್ರಾವೆಲ್ ಇವಳ ಮುಖ್ಯ ಹವ್ಯಾಸಗಳು ಕೂಡ ಹೌದು. ಪ್ರೊಫೆಷ್ನಲ್ ಲೈಫ್ ಬ್ಯುಸಿಯಾದರೂ ಫ್ಯಾಮಿಲಿ ಜೊತೆಗೆ ಸಮಯವನ್ನು ಕಳೆಯಲು ತುಂಬ ಇಷ್ಟವನ್ನು ಕೂಡ ಪಡುತ್ತಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ, ಡಾಕ್ಟರ್ ಅದು ಆಗೋದು ಈಸಿ ಅಲ್ಲ. ಓದುವ ಸಮಯದಲ್ಲಿ ತುಂಬ ನೈಟ್ಸ್ ಸ್ಕಿಪ್ಪನ್ನು ಮಾಡಬೇಕಾಯಿತು, ಕಂಡೀಷನ್ಸ್ ಸ್ಟಡಿ ಮಾಡಬೇಕು. ಹಾಗೆ ಇಂಟರ್ನ್ಶಿಪ್ ಸಮಯವನ್ನು ರಾತ್ರಿ ಇಡೀ ಡ್ಯೂಟಿ ಮಾಡಬೇಕಾದ ಸಂದರ್ಭಗಳು ಬಂದವು. ಇಷ್ಟೊಂದು ಸ್ಟ್ರಗಲ್ಸ್ ಮಾಡಿದರೂ ತಮ್ಮ ಡ್ರೀಮ್ ಪ್ರೊಫೆಷ್ನಲ್ನಲ್ಲಿ ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಕಳೆದ ವರ್ಷ ಪೇಂಡಮಿಕ್ ಸಮಯದಲ್ಲಿ ಮತ್ತು ಹೆಲ್ತ್ ಇಗ್ನೋರ್ ಮಾಡಿ ಪೇಷಂಟ್ಸ್ಗೆ ಸೇವೆಯನ್ನು ನೀಡಿದರು. ಅದು ಸಾರಿ ಅದು ಅವರ ಕ್ಯಾರೆಕ್ಟರ್ ಎಷ್ಟು ಸರ್ವಿಸ್ ಮೈಂಡೆಡ್ ಅಂತ ತೋರಿಸುತ್ತದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ, ಸಂಯುಕ್ತರವರು ಹೇಳೋದು, ಮದುವೆ ಎಂದರೆ ಇಬ್ಬರು ಒಟ್ಟಿಗೆ ಜೀವನವನ್ನು ಕಟ್ಟಿಕೊಳ್ಳೋದು, ಒಬ್ಬರೊಬ್ಬರು ಗೌರವಿಸುವೆಂದು ಹೇಳುತ್ತಾರೆ. ಮನೆ, ಕುಟುಂಬ, ಕೆರಿಯರ್ ಎಲ್ಲವನ್ನ ಬ್ಯಾಲೆನ್ಸ್ ಮಾಡಿ ಸಾಗಿಸೋದು ಎಂದು ಕೂಡ ನಂಬುತ್ತಾರೆ. ಅವಳಿಗೆ ಮದುವೆ ಎಂದರೆ ಬಾಂಧವ್ಯ, ಹೃದಯದ ಬಾಂಧವ್ಯ ಎಂದು ಕೂಡ ನಂಬುತ್ತಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಇಂತಹ ಸರ್ವಿಸ್ ಮೈಂಡೆಡ್, ಬಾಳಿನ ಬಗ್ಗೆ ಸೀರಿಯಸ್ ಆಗಿ ಯೋಚಿಸುವ ಪ್ರೀತಿ ತುಂಬಿದ ಮನಸ್ಸಿನ ಡಾಕ್ಟರ್ ಹುಡುಗಿ ಸಂಯುಕ್ತ ಯಾರಿಗಾದರೂ ನಿಜವಾಗಿಯೂ ಪ್ರಾಮಾಣಿಕವಾಗಿ ಸಂಪರ್ಕ ಬೇಕಿದ್ರೆ ಬನ್ನಿ, ಒಳ್ಳೆಯ ಉದ್ದೇಶದಿಂದ ಸಂಪರ್ಕಿಸಿ ಎಂದು ಕೂಡ ಸಂಯುಕ್ತರವರು ಕೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸಂಯುಕ್ತರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.